ಕೊಟ್ಟ ಕುದುರೆಯನ್ನು ಏರದ, ಮತ್ತೊಂದು ಕುದುರೆಯನ್ನು ಬಯಸದ.
ಹಾಯ್ ಮ್ಯಾಮ್, ನಾನು ನಾಗಶ್ರೀ ಅಂತ ಜರ್ಮನಿಯಿಂದ ಮಾತಾಡ್ತಿರೋದು. ನಾನಿಲ್ಲಿ ಸ್ಟೂಡೆಂಟ್ ಆಗಿದ್ದೀನಿ, ಜೊತೆಗೆ ಜಾಬ್ ಕೂಡ ಮಾಡ್ತಾಯಿದ್ದೀನಿ.
ಆತ ಧೀರನೂ ಅಲ್ಲ, ಶೂರನೂ ಅಲ್ಲ.
ನಾನು ಈ ವಿಡಿಯೋ ಮಾಡೋ ಮೇಯ್ನ್ ಕಾರಣ ಅಂದರೆ ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ ನಿಮಗೆ.
ಕೊಟ್ಟ ಕುದುರೆಯನ್ನ ನಾಗಲೋಕದತ್ತ ಸಾಗಿಸ್ತಕ್ಕಂತಹ ಒಂದು ಧೀರ ಮಹಿಳೆ ಡಾಕ್ಟರ್ ನಾಗಲಕ್ಷ್ಮಿ ಅವರು.
ಜೊತೆಗೆ ನಾನು ಇದ್ದಂಥ ಪರಿಸ್ಥಿತಿಯಿಂದ ನಾನು ನಿಮ್ಮ ಸಪೋರ್ಟಿಂದ ಹೇಗೆ ಆಚೆ ಬಂದೆ ಅಂತ ನಾನು ಹೇಳ್ಕೋಬೇಕು. ನನ್ನ ತಂದೆ ಫೈನಾನ್ಸ್ ಅವರ ಕಾಟದಿಂದ ನಮ್ಮ ನಾಲ್ಕು ಜನದ ಲೈಫ್ ಕಳ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಆದರೆ ನನಗೆ ಒಂದೇ ಹೋಪ್ ಇದ್ದಿದ್ದು, ಮ್ಯಾಮ್ ಇದ್ದಾರೆ, ಖಂಡಿತ ಹೆಲ್ಪ್ ಮಾಡ್ತಾರೆ ಅಂತ. ಮ್ಯಾಮ್ನ ಮೀಟ್ ಮಾಡಿ ನಾವು ಹೇಳಿದಾಗ ನಾನೊಂದು ಕಾಲ್ ಮಾಡ್ತೀನಿ, ಖಂಡಿತ ಸಾಲ್ವ್ ಆಗುತ್ತೆ ಅಂತ ಹೇಳಿದ್ರು. ಆ ಕಾಲ್, ಒಂದು ಕಾಲಿಂದ ಇವತ್ತು ಫಿಫ್ಟಿ ಪರ್ಸೆಂಟ್ ಆಚೆ ಬಂದಿದ್ದೀವಿ. ನಾವು ಕಾಲ್ ಮಾಡಿ ಹೇಳಿದಾಗ ಮ್ಯಾಮ್ ಕೇಳಿದ್ರು, ಒಂದು ಕಾಲಿಂದ ಏನು ಸಪೋರ್ಟ್ ಸಿಕ್ತು ಅಂತ. ಆ ಕಾಲ್ ಬರೀ ಸಿಂಪಲ್ ಕಾಲ್ ಆಗಿರಲಿಲ್ಲ, ಅದು ಎಮರ್ಜೆನ್ಸಿಯಲ್ಲಿ ಇದ್ದವರಿಗೆ ಒಂದು ಸರ್ವೈವಲ್ ಕಾಲ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಆ ಥರ ಎಷ್ಟೊಂದು ಜನಕ್ಕೆ ಮ್ಯಾಮ್ ವರ್ಡ್ಸ್ ಇನ್ಸ್ಪೈರಿಂಗ್ ಆಗಿದೆ ಮತ್ತು ಮೋಟಿವೇಟಿಂಗ್ ಆಗಿದೆ. ಎಷ್ಟೊಂದು ಜನ ನಾವು ಬದುಕದೇ ಇಲ್ಲ ಅನ್ನೋರು ಇವತ್ತು ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡಿಕೊಂಡು ನಾವು ಬದುಕಬೇಕು, ಮ್ಯಾಮ್ ಥರ ಆಗಬೇಕು ಅಂತ ಇದ್ದಾರೆ. ಬರೀ ಕನ್ನಡದವರೇ ಅಲ್ಲ, ಇಂಡಿಯನ್ಸ್ ಒಬ್ಬರೇ ಅಲ್ಲ, ಇವತ್ತು ಬೇರೆ ಬೇರೆ ದೇಶದಲ್ಲಿರೋರು, ಕನ್ನಡ ಅರ್ಥ ಆಗದಿದ್ದವರು ಕೂಡ ಮ್ಯಾಮ್ ವರ್ಡ್ಸ್ನ ಕೇಳಿ ಅವರ ಲೈಫ್ನ ಬೇರೆ ಶೇಪ್ಗೆ ತಂದ್ಕೊಂಡಿದ್ದಾರೆ, ಬದುಕಿ ತೋರಿಸ್ಬೇಕು ಅನ್ನೋ ಸ್ಪಿರಿಟಲ್ಲಿದ್ದಾರೆ. ಇವತ್ತು ನನ್ನ ಬೆಸ್ಟ್ ಎಕ್ಸಾಂಪಲ್, ನನ್ನ ಆಫೀಸಲ್ಲಿ ನಾನು ಲೈವ್ ವೀಡಿಯೋಸ್ ಹಾಕ್ಕೊಂಡು ನಾನು ಕೇಳಿಸ್ಕೊತಾ ಇರ್ಬೇಕಾದ್ರೆ ಅವರೂ ಕೂಡ ಬಂದು ಕೂತ್ಕೋತಾರೆ. ಅವರಿಗೆ ಕನ್ನಡ ಬರಲ್ಲ, ಇಂಗ್ಲೀಷ್ ಕೂಡ ಅರ್ಥ ಆಗಲ್ಲ. ಕಂಪ್ಲೀಟ್ ವೀಡಿಯೋ ಕೂತ್ಕೊಂಡು ಕೇಳಿಸ್ಕೊಂಡು ಆಮೇಲೆ ಹೇಳ್ತಾರೆ, ಟ್ರಾನ್ಸ್ಲೇಟ್ ಮಾಡಿ ನಮಗೆ ಹೇಳು ಅವ್ರು ಏನು ಹೇಳಿದ್ರು ಅಂತ. ಅದನ್ನು ಕೇಳಿಸ್ಕೊಂಡು ಅವರೂ ಕೂಡ ಇವತ್ತು ಲೈಫಲ್ಲಿ ಚೇಂಜ್ ಮಾಡ್ಕೊಂಡಿದ್ದಾರೆ. ಬೆಸ್ಟ್ ಎಕ್ಸಾಂಪಲ್ ನನ್ನ ಕೊಲೀಗ್ ಪೋಲ್ಯಾಂಡಿಂದ ಬಂದಿರೋದು. ಅವರು ವೈಫ್ ಜೊತೆ ಸೆಪ್ರೇಟ್ ಆಗಬೇಕು ಅಂದ್ಕೊಂಡಿದ್ರು. ಮ್ಯಾಮ್ ವೀಡಿಯೋ ಕಳಿಸಿ ನಾನು ಸುಮ್ಮನೆ ನೋಡೋಣ ಅಂತ ಟ್ರೈ ಕೊಟ್ಟೆ. ಅವರು ಫೈವ್ ಡೇಸ್ ಬ ಆದಮೇಲೆ ಬಂದು ಹೇಳಿದ್ರು, ಅವ್ರನ್ನ ನೋಡಿದ್ರೆ ನನಗೆ ಬದುಕಬೇಕು ಅನಿಸುತ್ತೆ, ನಾನು ಸೆಪ್ರೇಟ್ ಆಗಲ್ಲ, ಅವ್ರ ಥರನೇ ನಾನು ಗೋಲ್ಡನ್ ಲೈಫ್ನ ಲೀಡ್ ಮಾಡ್ತೀನಿ ಅಂತ ಹೇಳಿದ್ರು. ಆಗ ನನಗೆ ತುಂಬ ಖುಷಿ ಆಯಿತು. ಮ್ಯಾಮ್ ವರ್ಡ್ಸ್ ಎಷ್ಟೊಂದು ಜನಕ್ಕೆ ಒಂದು ಇನ್ಸ್ಪೈರಿಂಗ್ ಅಂತ ಅನ್ನಿಸ್ತಾ ಇದೆ, ಜೊತೆಗೆ ಅವರಿಗೂ ಅನ್ನಿಸ್ತಾ ಇದೆ ಇವ್ರ ಥರನೇ ನಾನು ಲೈಫ್ ಲೀಡ್ ಮಾಡಬೇಕು ಅಂತ. ಅದೇ ಥರ ನನ್ನ ಫ್ರೆಂಡ್ಸ್ ಸುಮಾರು ಜನ ಕಾಲೇಜಿಂದ ಡ್ರಾಪ್ಔಟ್ ಆಗಿದ್ರು, ಮಾಸ್ಟರ್ಸ್ ಮಾಡಲ್ಲ ಅಂತ. ನಾನು ಮ್ಯಾಮ್ ಎಷ್ಟೊಂದು ವೀಡಿಯೋಸಲ್ಲಿ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದರು, ಅದನ್ನು ಶೇರ್ ಮಾಡಿದ್ದೆ. ಯಾರೂ ಏನೂ ರಿಪ್ಲೈ ಮಾಡಿರಲಿಲ್ಲ. ಐದು ಜನನೂ ವಾಪಸ್ ರೀಜಾಯ್ನ್ ಆಗಿಲ್ಲ. ಬಟ್ ತ್ರೀ ಮೆಂಬರ್ಸ್ ಇದನ್ನು ಕೇಳಿಸ್ಕೊಂಡು, ನಾನು ಫಾರ್ಟಿ ಟೈಮ್ಸ್ ಕೇಳಿಸ್ಕೊಂಡೆ, ಎಷ್ಟೊಂದು ಜನಕ್ಕೆ ಎಷ್ಟೊಂದು ಕಷ್ಟ ಇದೆ, ಆದರೂ ಓದಬೇಕು ಅಂತ ಆಸೆ ಪಡ್ತಾರೆ, ನನಗೆಲ್ಲ ಇದೆ, ನಾನು ಯಾಕೆ ಬಿಡಬೇಕು, ಇವತ್ತು ನನ್ನ ತಂದೆ ತಾಯಿನ ಸಾಕಬೇಕು ನಾನು ಅಂತ ಇವತ್ತು ರೀಜಾಯ್ನ್ ಆಗಿದ್ದಾರೆ ಮಾಸ್ಟರ್ಸ್ಗೆ. ಈ ಥರ ಎಷ್ಟೊಂದು ಜನಕ್ಕೆ ಮ್ಯಾಮ್ ಇವತ್ತು ಒಂದು ಸ್ಪಿರಿಟ್ ಕೊಟ್ಟಿದ್ದಾರೆ ಲೈಫಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಾನು ಪ್ಯಾರಿಸಲ್ಲಿ ಇದ್ದಾಗ ನನ್ನ ವಾಲ್ಪೇಪರ್ನ ನೋಡಿ ಒಬ್ಬರು ಕೇಳಿದ್ರು, ಇವ್ರು ನಿನ್ಗೆ ಹೆಂಗೆ ಗೊತ್ತು ಅಂತ. ನಾನು ಹೇಳಿದೆ ನನ್ನ ತನ್ ತಾಯಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನಿನ್ಗೆ ಹೆಂಗೆ ಗೊತ್ತು ಇವರು ಅಂತ. ಅದಕ್ಕೆ ನಾನು ಹೇಳಿದೆ, ನನ್ನ ಯಾರು ಲೈಫಲ್ಲಿ ಕೈ ಹಿಡಿಲಿಲ್ಲ, ನನ್ನ ಕೈ ಹಿಡಿದವರು ಒಬ್ಬರೇ ನನ್ನಮ್ಮ, ಅದು ನಾಗಲಕ್ಷ್ಮಿ ಅಮ್ಮ ಅಂತ. ಇವತ್ತು ಎಷ್ಟೊಂದು ಜನ ಮಕ್ಕಳು ವಾಲ್ಪೇಪರ್ ಮ್ಯಾಮ್ ಆಗಿದ್ದಾರೆ, ಅವರ ಲೈಫಲ್ಲಿ ಮೇಯ್ನ್ ಪರ್ಸನ್ ಮ್ಯಾಮ್ ಅಂತ ಹೇಳ್ಕೊತಾ ಇದ್ದಾರೆ.
ಇವತ್ತು ನನಗೆ ಎಷ್ಟು ಖುಷಿಯಾಗುತ್ತೆ, ಇಲ್ಲಿ ಜರ್ಮನಿಯಲ್ಲಿ ಎಷ್ಟೊಂದು ಜನ ಫ್ಯಾನ್ಸ್ ನನಗೆ ಹೇಳ್ತಾರೆ ಇವತ್ತು ನಮ್ಮ ಕಡೆಯಿಂದ ಅವರಿಗೆ thank you ಹೇಳು ಅಂತ. ಮ್ಯಾಮ್, ಎಲ್ಲರ ಕಡೆಯಿಂದ, ನನ್ನ ನನ್ನ ಫ್ಯಾಮಿಲಿ ಕಡೆಯಿಂದ, ನನ್ನ ಕಡೆಯಿಂದ, ನನ್ನ ಕೊಲೀಗ್ಸ್ ಕಡೆಯಿಂದ, ಎಲ್ಲರ ಕಡೆಯಿಂದ ನಾನು ಹೇಳೋದು thank you so much for everything. We all love you. ಒಬ್ಬರು ಪೈಲಟ್ ಅಷ್ಟು ಜನ ಫ್ಲೈಟಲ್ಲಿರೋರನ್ನು ಸೇವ್ ಮಾಡಬೇಕು ಅಂತ ಎಮರ್ಜೆನ್ಸಿಯಲ್ಲಿ ಹೇಗೆ ಒಂದು ಮೇಡೆ ಕಾಲ್ ಕೊಡ್ತಾರೆ, ಅದೇ ಥರ ನಾಗಲಕ್ಷ್ಮಿ ಮ್ಯಾಮ್ ಎಷ್ಟೋ ಸಾವಿರ ಜನ ಲೈಫ್ನ ಕಳ್ಕೊತಿರೋರಿಗೆ ಒಂದು ಸರ್ವೈವಲ್ ಕಾಲ್ ಕೊಟ್ಟು ಇವತ್ತು ಎಷ್ಟೊಂದು ಜನನ ಸೇವ್ ಮಾಡಿದ್ದಾರೆ. ಅದಕ್ಕೆ thank you, thank you so much ma'am. We all love you. Thank you. ಇದು ಎಲ್ಲ ಆಗೋದಕ್ಕೆ ಕಾರಣ ಮ್ಯಾಮ್ನ ಮೀಟ್ ಮಾಡಿಸ್ಕೊಟ್ಟಿದ್ದು ನನಗೆ ಇಬ್ಬರು, ಒಬ್ಬರು ಸಾಗರ್ ಮತ್ತು ಇನ್ನೊಬ್ಬರು ಕಾವ್ಯ. ಅವರಿಬ್ಬರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. Thank you so much.